ಹಾಯ್ ಎಲ್ರಿಗೂ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಏನಾಯ್ತು ಸೌಂಡ? ಓಕೆ, ಇವತ್ತು ನಾವು ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಟ್ರಾವೆಲಿಂಗ್ ವ್ಲಾಗ್ ಎಲ್ಲಿ ಹೋಗ್ತಾ ಇದೀವಿ ಏನು ಅಂತ, ಟ್ರಿಪ್ ಏನಲ್ಲ, ಸೊ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ಅದನ್ನ ನಾನು ಇವತ್ತು ವ್ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನನ್ನ ಜೊತೆ ಇದ್ದಾರೆ ರಮೇಶ್ ಅವರು. ಅಮ್ಮ ಹಾಯ್ ಮಾಡು.
ರಮೇಶ್ ಅಲ್ಲ, ನಮ್ಮ ಹಸ್ಬೆಂಡ್.
ರಮೇಶ್ ಅವರು ನಮ್ಮ ಹಸ್ಬೆಂಡ್ ಅವರು, ಎರಡು ಒಂದೇ. ಹಾಯ್ ಹೇಳು. ಸೊ ನೀನು ರಮೇಶ್ ಅಂತಾನೆ ಗೊತ್ತಲ್ವಾ ಅವ್ರಿಗೆ, ಅದಕ್ಕೆ ರಮೇಶ್. ಹಾಗೆ ನಮ್ ಜೊತೆ ನಮ್ಮಮ್ಮ, ಇಲ್ಲಿ ನಮ್ಮಮ್ಮ ಇದ್ದಾರೆ. ಅಮ್ಮ ಹಾಯ್ ಹೇಳಮ್ಮ. ನಮ್ಮಮ್ಮ ಇದ್ದಾರೆ. ಸೊ ನಾವು ಟೆಂಪಲ್ಗೆ ಹೋಗ್ತಾ ಇದೀವಿ. ಎಲ್ಲಿ ಟೆಂಪಲ್ ಅಂದ್ರೆ ಆ ರಾಮನಗರಲ್ಲಿ, ರಾಮನಗರ ಮತ್ತೆ ಚನ್ನಪಟ್ಟಣ ಮಧ್ಯದಲ್ಲಿರೋದು ಚಾಮುಂಡೇಶ್ವರಿ ದೇವಸ್ಥಾನ. ಎಲ್ರು ನೋಡಿರ್ತೀರಾ, ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಸ್ವಲ್ಪ ತುಂಬಾನೇ ಫೇಮಸ್ ಆಗಿದೆ ದೇವಸ್ಥಾನ ಅದು. ಸೊ ನಾವ್ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನೋಡೋಣ ಹೇಗೆ ಅಂತ ಹೇಳ್ಬಿಟ್ಟು. ಹ್ಮ್ ಹೋಗ್ ಬಂದ್ರೆ ಅಲ್ವಾ ಗೊತ್ತಾಗುತ್ತೆ ನಮ್ಗೆ. ಸೊ ದೇವ್ರು ಎಷ್ಟು ಪವರ್ಫುಲ್ ಏನು ಅಂತ ಹೇಳಿ. ಅದಕ್ಕೆ ಸೊ ಇವತ್ತು ನಾವು ಹೋಗ್ತಾ ಇದೀವಿ. ಇವಾಗ ನಾವಿರೋದು ಕೆಂಗೇರಿಗೆ ಬಂದಿದೀವಿ. ಇವಾಗ ಕೆಂಗೇರಿಲಿ ಅಲ್ಲಿ ಯಾರನ್ನೋ ಪಿಕ್ ಮಾಡ್ಬೇಕು. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ಹಾಗೆ ಹೊರಡ್ತೀವಿ. ಪೂರ್ತಿ ಪೂರ್ತಿ ವಿಡಿಯೋ ನೋಡ್ತಾ ಇರಿ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಆಸ್ಕ್ ಮಿ ಕ್ವಶನ್ಸ್ ಅಂತ ಹೇಳ್ಬಿಟ್ಟು ಇದಾಕಿದ್ದೆ. ನೀವು ಎಲ್ಲರೂ ಕೇಳಿದೀರಾ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಸೊ ಖಂಡಿತ ನೆಕ್ಸ್ಟ್ ವಿಡಿಯೋ ನಾನು ಹೋಮ್ ಟೂರೇ ವಿಡಿಯೋ ಹಾಕೋದು.
ಯಾರು ಹೇಳಿದ್ದು?
ಸೊ ಮಿಸ್ ಮಾಡಿದೆ ನೋಡಿ. ಇನ್ಸ್ಟಾದಲ್ಲಿ ಆಸ್ಕ್ ಮಿ ಕ್ವಶನ್ಸ್ ಅಂತ ಹೇಳಿ ಸ್ಟೋರಿ ಹಾಕಿದ್ದೆ. ಸೊ ಎಲ್ಲರೂ ಹೋಮ್ ಟೂರ್ ವ್ಲಾಗ್ ಮಾಡಿ ಹೋಮ್ ಟೂರ್ ವ್ಲಾಗ್ ಮಾಡಿ ಅಂತ ಕೇಳಿದಿರಾ. ಖಂಡಿತ ನೆಕ್ಸ್ಟ್ ವಿಡಿಯೋ ನಾನು ಹೋಮ್ ಟೂರ್ ವ್ಲಾಗ್ನ ಮಿಸ್ ಮಾಡದೆ ಹಾಕ್ತೀನಿ, ಅದನ್ನು ಕೂಡ ಎಲ್ಲರೂ ನೋಡಿ. ಅಂಡ್ ಹೋಗೋಣ, ಇವಾಗ ಕೆಂಗೇರಿಯಲ್ಲಿ ಇದೀವಿ. ಸೊ ಸೊ ಗೈಸ್, ನಾವಿವಾಗಿರೋದು ಬಿಟ್ಟಿ ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ನೆಕ್ಸ್ಟ್ ರಾಮನಗರ. ಏನ್ ಗೊತ್ತಾ ಗೈಸ್, ನಾನು ಚನ್ನಪಟ್ಟಣ ದೇವಸ್ಥಾನ ಕರ್ಕೊಂಡು ಹೋಗೋದು. ನಮ್ಮ ಯಜಮಾನ್ರು ರಾಮನಗರದಲ್ಲಿ ಚನ್ನಪಟ್ಟಣ ಚಾಮುಂಡೇಶ್ವರಿ ದೇವಸ್ಥಾನ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಲೊಕೇಶನ್ ರಾಂಗ್ ಹಾಕ್ಬಿಟ್ಟು, ನಾನೇ ಹಾಕಿರೋದು ಲೊಕೇಶನ್ ರಾಂಗ್ ಹಾಕ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಚಾಮುಂಡೇಶ್ವರಿ ದೇವಸ್ಥಾನ ಬಂದು ನಿಲ್ಸಿದ್ದಾರೆ. ಅದ್ ನೋಡಿದ್ರೆ ಖಾಲಿ ಖಾಲಿ ಹೊಡಿತಿದೆ ಎಲ್ಲ ಮನೆ ಪಕ್ಕ, ಆ ಕಡೆ ಈ ಕಡೆ ಎಲ್ಲ ಮನೆಗಳಿದೆ. ಅಯ್ಯೋ ಈ ದೇವಸ್ಥಾನ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸಲಿ ಲೊಕೇಶನ್ ಹಾಕೊಂಡು ಹೋಗ್ತಾ ಇದೀವಿ ಚನ್ನಪಟ್ಟಣದಲ್ಲಿ. ಇವಾಗ
ಯಾರು ಲೊಕೇಶನ್ ಹಾಕ್ಕೊಂಡು ಹೋಗ್ಬೇಡಿ.
ಯಾರು ಲೊಕೇಶನ್ ಹಾಕೊಂಡು ಹೋಗ್ಬಿಡಿ. ಲೊಕೇಶನ್ ಹಾಕೊಂಡು ಹೋದ್ರೆ ಏನಂತ ಹಾಕೊಂಡು ಹೋಗಿ ಗೊತ್ತಾ? ಏನದು ಗುಡಿಗೆರೆನ
ಗೌಡ್ಗೆ.
ಗೌಡ್ಗೆರೆ ಆ ಚಾಮುಂಡೇಶ್ವರಿ ಟೆಂ ದೇವಸ್ಥಾನ ಅಂತ ಹಾಕೊಂಡು ಹೋಗಿ. ನಾನೆಲ್ಲ
ನನ್ನ ಮೇಲೆ ಹೇಳ್ತಾಳಮ್ಮ ವಿಡಿಯೋದಲ್ಲಿ.
ಇಲ್ಲ, ನನ್ ಮೇಲೆ ಹೇಳಿದ್ದು ನಾನೇ ರಾಂಗ್ ಹಾಕಿದ್ ಲೊಕೇಶನ್. ಅದು ರಾಮನಗರದ ರಾಮನಗರ ದೇವಸ್ಥಾನದಲ್ಲಿ ನಿಲ್ಸ್ಬಿಟ್ಟಿದ್ವಿ. ಹ್ಮ್ ಮತ್ತೆ ಆ ಮತ್ತೆ ಹೈವೇಗೆ ಎತ್ಕೊಂಡು ಚನ್ನಪಟ್ಟಣ ರೋಡಲ್ಲಿ ಬಂದ್ವಿ. ಸೊ ನೀವೇನಾದ್ರೂ ಲೊಕೇಶನ್ ಹಾಕೊಂಡ್ರೆ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹಾಕೊಳ್ಳಿ, ಲೊಕೇಶನ್ ಕರೆಕ್ಟ್ ಆಗಿ ಬರುತ್ತೆ.
ಗೈಸ್, ನಾನು ಬೆಳಗ್ಗೆಯಿಂದ ಲಾಗ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಸೊ ನನ್ನ ಫ್ರೆಂಡ್ ಮೆಸೇಜ್ ಮಾಡಿದ್ಲು. ಸೊ ನಾನೊಂದು ವಿಡಿಯೋ ಕಳಿಸಿದ್ದೆ. ಅವಳು ಎಲ್ಲಿ ಹೋಗ್ತಾ, ರಾಮನಗರಕ್ಕೆ ಯಾಕೆ ಹೋಗ್ತಾ ಇದೀಯಾ ಅಂತ ಕೇಳಿದ್ಲು. ಇದೇ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ಒಂದು ಮೆಸೇಜ್ ಮಾಡಿದ್ದಾಳೆ ನೋಡಿ. ಸೊ ಲಾಸ್ಟಲ್ಲಿ ಹ್ಞೂ ಸರಿ ಆಯ್ತು ಲಾಗ್ ಮಾಡು ಅಂತೇಳಿ ಮೆಸೇಜ್ ಮಾಡಿದ್ದಾಳೆ, ಯೂಟ್ಯೂಬ್ ಲಾಗ್ ಮಾಡು ಅಂತೇಳಿ. ಸೊ ನಾನು ಬೆಳಗ್ಗೆಯಿಂದ ಆಲ್ರೆಡಿ ಲಾಗ್ ಮಾಡ್ತಾ ಇದ್ದೀನಿ. ಹೇಳಿದ್ಲ್ವಾ, ಅದೇ ಒಂದು ಖುಷಿ. ಯಾಕಂದ್ರೆ ಬೇರೆಯವರು ಮುಂದೆ ಚೆನ್ನಾಗೇ ಇರ್ತಾರೆ, ಒಳಗಡೆ ಸ್ವಲ್ಪ ಕುಲ್ ಬರ್ತಾರೆ. ಸೊ ಈ ತರ ಫ್ರೆಂಡ್ಸ್ ಇರೋದು ಒಂಥರ ಹ್ಮ್ ನಮ್ ಜೊತೆ ಈ ತರ ಫ್ರೆಂಡ್ಸ್ ಇದಾರೆ ಅಂದ್ರೆ ನಮ್ಗೆ ಖುಷಿ. ಈ ತರ ಹೇಳ್ತಾರೆ ಏನಾದ್ರೂ ಸಜೆಷನ್, ಇವಾಗ ವಿಡಿಯೋ ಚೆನ್ನಾಗಿಲ್ಲ ಅಂದ್ರೆ ಅದ್ರಲ್ಲಿ ಏನೋ ರಾಂಗ್ ಇದೆ, ಅಥವಾ ಅದ್ರಲ್ಲಿ ಏನೋ ಆಡ್ ಮಾಡ್ಬೇಕಿತ್ತು, ಅಥವಾ ಇನ್ನೂ ಸ್ವಲ್ಪ ವಿಡಿಯೋ ಚೆನ್ನಾಗ್ ಮಾಡ್ಬೋದಿತ್ತು, ಆ ತರ ಎಲ್ಲ ಹೇಳ್ತಾರೆ. ಹ್ಮ್ ಹೇಳ್ತಾಳೆ ಇವಳು ಸೌಂದರ್ಯ ಅಂತ ಇವಳು ಹೇಳ್ತಾಳೆ. ಬಟ್ ಇನ್ನು ಕೆಲವೊಬ್ರು ಇರ್ತಾರೆ ಮುಂದೆ ಚೆನ್ನಾಗಿರ್ತಾರೆ, ಒಳಗಡೆನೆ ಕುಲ್ ಪಟ್ಕೊಂತ ಇರ್ತಾರೆ. ಸೊ ನೀವೇನಾದ್ರು ಫ್ರೆಂಡ್ಶಿಪ್ ಮಾಡಿದ್ರೆ ಈ ತರ ಫ್ರೆಂಡ್ಶಿಪ್ ಮಾಡಿ, ಇಲ್ಲ ಅಂದ್ರೆ ಬೇಡ ಅಂತ ಅನ್ಕೊಂತೀನಿ. ಏನಂತೀರಾ?
ಸೊ ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಇವಾಗ ಕಾರ್ ಪಾರ್ಕಿಂಗ್ ಮಾಡಬೇಕು. ಟೆಂಪಲ್ ಎಲ್ಲಿದೆ ಇನ್ನೂ ಕಾಣ್ತಾ ಇಲ್ಲ, ಜಾಸ್ತಿ ವೆಹಿಕಲ್ಸ್ ಬಂದಿದೆ, ಯಾಕಂದರೆ ಇವತ್ತು ಫ್ರೈಡೇ ಆಗಿರೋದ್ರಿಂದ.
ಹ್ಞೂ ಇಲ್ಲಕೋ ಬಿಡ. ಈ ಕಾರ್ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗ್ತಾ ಇದೀವಿ ನಾವು. ದೇವಸ್ಥಾನ ಇನ್ನು ಮುಂದೆ ಇದೆ, ದೂರ ಪಾರ್ಕಿಂಗ್ ಮಾಡಿದೀವಿ.
ನೋಡು, ಅಮ್ಮ ಹೋಗ್ಬಿಟ್ಟಿದ್ರು ಪ್ಯಾಂಟ್ ತನ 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 ಅಂತ.
ಅಮ್ಮ ಅಲ್ಲ, ಅದು ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷನ್ ಅಮ್ಮ.
ಹೌದಾ? ಹ್ಮ್ ಸೊ ಹೋಗ್ತಾ ಇದೀವಿ. ನಮ್ಮಮ್ಮ ಮುಂದೆ ನಡ್ಕೊಂಡು ಹೋಗ್ತಾ ಇದಾರೆ. ಎಲ್ಲ ಬಿಸ್ನೆಸ್ ಜಾಸ್ತಿ ಆಗ್ಬಿಟ್ಟಿದೆ ದೇವಸ್ಥಾನದ ಹತ್ರ. ದೇವಸ್ಥಾನದಕ್ಕಿಂತ ತರಕಾರಿ ಮತ್ತೆ ದ್ರಾಕ್ಷಿ ನೂರು ರೂಪಾಯಿಗೆ ಮೂರ್ ಕೆಜಿ, ನೂರು ರೂಪಾಯಿಗೆ ಮೂರ್ ಕೆಜಿ ಬಿಸ್ನೆಸ್ ಜಾಸ್ತಿ ಇಲ್ಲಿ ದೇವಸ್ಥಾನ ಮುಂದೆಗಡೆ.
ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ವ್ಯಾಪಾರಗಳು ಕೂಡ ಜಾಸ್ತಿ, ಯಾಕಂದರೆ ತುಂಬ ಜನ ಬರ್ತಾರೆ ಅಂದಮೇಲೆ ಅಲ್ಲಿ ಜ್ಯೂಸ್ ಅಂಗಡಿ ಆಗಲಿ ಅಥವಾ ಬಜ್ಜಿ ಆ ಥರ ಎಲ್ಲ. ಇವಾಗ ಎಸ್ ನಾವು ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಇವಾಗ ನೋಡಿ ಚಾಮುಂಡೇಶ್ವರಿ ವಿಗ್ರಹ ಕಾಣ್ತಿದೆಯಲ್ವ, ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ ಅಂತ ಅನ್ಕೊತೀನಿ.
ಹ್ಮ್ ಏನಾದ್ರು ಅನ್ಕೊಂಡು ಕಟ್ಟಿದ್ರೆ ಅಂತ ಅದು ತೆಂಗಿನಕಾಯಿ ಕಟ್ ನಡಿ ಅಲ್ಲಿ ತಗೊಳ್ಳೋಣ,
ಇಲ್ಲಿನ ಪದ್ಧತಿ ಬಂದು ಏಳು ವಾರ ತೆಂಗಿನಕಾಯಿನ ಕಟ್ತಾರೆ. ಪ್ರತಿ ವಾರ ತೆಂಗಿನಕಾಯಿನ ಕಟ್ಟಿ ಅದು ನಿಮಗೆ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅದು ಸಕ್ಸಸ್ ಆದರೆ ಅಲ್ಲಿಗೆ ತೆಂಗಿನಕಾಯಿ ಕಟ್ಟೋದನ್ನ ಸ್ಟಾಪ್ ಮಾಡ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಟಿಕೆಟ್ ತಗೊಳ್ಳೋದು. ನೀನ್ ಸ್ಟಾರ್ಟ್ ಮಾಡ್ದಾಗ ಹೇಳಿದ್ರೆ ಮಾತಾಡ್ತಾರೆ.
ಇದು ಪದ್ಧತಿ.
ಸೊ ಗೈಸ್, ಇಲ್ಲಿದೆ ನೋಡಿ, ನಿಮ್ಗೆ ಯಾವ ಯಾವ್ದಾದ್ರು ಸೇವೆ ಮಾಡಿಸ್ಬೇಕಂದ್ರೆ ನಿಮ್ಗೆ ಇಲ್ಲಿ ಬರ್ದಿದ್ದಾರೆ ಪ್ರತಿಯೊಂದು ಯಾವ್ದಾವ್ದ್ರಲ್ಲಿ. ಅಮ್ಮನವರಿಗೆ ಅಭಿಷೇಕ, ಬಸಪ್ಪನವರಿಗೆ ಪಾದ ಪೂಜೆ, ಅನ್ನದಾನ ಸೇವೆ, ಹರಕೆಕಾಯಿ ಸೇವೆ, ತೀರ್ಥ ಸ್ನಾನ. ತೀರ್ಥ ಸ್ನಾನ ಬಂದು ಅಲ್ಲಿ ಬರ್ದಿದ್ದಾರೆ ನಿಮ್ಗೆ ಹುಣ್ಣಿಮೆ, ಅಮಾವಾಸ್ಯೆ ಹಾಗೆ ಭಾನುವಾರ ಮಾತ್ರ ನಿಮ್ಗೆ ಅದು ಸಿಗೋದು. ಇನ್ನ ಕಾಯಿ ಬಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ನೀವು ಕಾಯಿನ ಕಟ್ಬೋದು. ಸೊ ಇನ್ನು ಏನೇನಿದೆ ನೋಡ್ತಾ ಇರಿ. ಇದನ್ನ ನೋಡಿ, ಅಮೌಂಟು ಎಷ್ಟಂತೇಳಿ ಅಲ್ಲಿ ಬರ್ದಿದ್ದಾರೆ. ಪ್ರಸಾದ ಅದೆಲ್ಲ ಇದೊಂದ್ಸಲಿ ನೋಡ್ಕೊಳ್ಳಿ ನೀವು ಬರೋರಿದ್ರೆ.
ಸೊ ನಾವಿವಾಗ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಕೀವಲ್ಲಿ.
ಅದನ್ನು ಮುಗಿಸ್ಕೊಂಡು ನಾವು ಹೊರಗಡೆ ಬಂದರೆ ಇಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಮುಂದೆ ಉಪ್ಪನ್ನು ಊದಿರ್ತಾರೆ. ಅಲ್ಲಿ ಉಪ್ಪನ್ನ ಪ್ಯಾಕೆಟ್ ತೊಗೊಂಡು ದೃಷ್ಟಿ ತೆಗೆದು, ಇವಾಗ ನನಗೆ ನಮ್ಮಮ್ಮ ದೃಷ್ಟಿ ತೆಗೆದು ಅಲ್ಲಿ ಊಯ್ತರು. ಆ ಥರ ಒಬ್ರಿಗೆ ದೃಷ್ಟಿ ತೆಗೆದು ಆ ಉಪ್ಪನ್ನ ಅಲ್ಲಿ ಉಯ್ಬೇಕಂತೆ, ಅದೊಂದು ಪದ್ಧತಿ ಇದೆ. ಸೊ ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸೊ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸಂಡೇ ಅಂತೂ ಬರೋಕ್ಕೆ ಹೋಗ್ಬೇಡಿ, ಹೋದರೆ ಫ್ರೈಡೇ ಅಥವಾ ಟ್ಯೂಸ್ಡೇ ಹೋಗಿ, ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಕಂಪೇರ್ ಮಾಡಿದ್ರೆ, ಅಂದರೆ ಸಂಡೇ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇರ್ತಾರೆ.
ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದು ನೀರೆಲ್ಲ ಕುಡಿದು ತುಂಬಾನೇ ಸುಸ್ತಾಗೋಯ್ತು. ತುಂಬ ಜನ, ಶುಕ್ರವಾರ ಅಲ್ವಾ, ತುಂಬ ಜನ ಇದ್ದಾರೆ. ಲೈನು ನೋಡ್ತಾ ನೋಡಿ, ನಾನಿಲ್ಲಿ ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ ನೋಡಿ, ಎಷ್ಟು ಬಸ್ಗಳಿದೆ, ಎಷ್ಟು ವೆಹಿಕಲ್ಸ್ ಇದೆ, ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಸೊ ನೋಡ್ತಾ ಇದ್ದೀರಲ್ವಾ ನೋಡಿ, ಇನ್ನೂ ಬರೋರು ಕೂಡ ಇದ್ದಾರೆ ನೋಡಿ, ಬೈಕು ಕಾರು ಅಂತ ಬರೋರು ಇದ್ದಾರೆ. ಆ್ಯಂಡ್ ಎಷ್ಟು ಜನ ಇದ್ದಾರೆ, ಕಾರು ಎಲ್ಲ. ಸೊ ನಾವಿವಾಗ ಕಾರ್ ಹತ್ರ ಬಂದು ಹೊರಡಕ್ಕೆ ಹೊರಡ್ತಾ ಇದೀವಿ.
ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬಾನೇ ರಶ್ ಇದ್ದಿರೋದ್ರಿಂದ ಸಿಕ್ಕಾಪಟ್ಟೆ ಲೇಟ್ ಟೈಮ್ ಆಯಿತು. ಆಲ್ರೆಡಿ ಟೈಮ್ ಬಂದು ಮೂರುವರೆ. ಇವಾಗ ನಾವು ಇಲ್ಲಿ ಬಿಟ್ಟಿದ್ದೀವಿ ಮೂರುವರೆಗೆ. ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ನೀವು ಒಂದ್ಸಲಿ ಬಂದು ವಿಸಿಟ್ ಮಾಡಿ. ನಿಮಗೂ ಏನಾದರೂ ಅಂದ್ಕೊಂಡು ಹರಕೆ ಎಲ್ಲ ಕಟ್ಬಿಟ್ಟು ಹೋಗಿ, ಅನ್ನದಾನ ಅಥವಾ ಕಾಯಿ ಹರಕೆ ಆ ಥರ ಎಲ್ಲ ಏನೇನೋ ಇದೆ. ಅದೆಲ್ಲ ನಾನು ನಿಮಗೆ ತೋರಿಸ್ತೀನಲ್ವಾ, ನೋಡಿಕೊಂಡು ಬಂದು ಹೋಗಿ, ನಿಮ್ಗೂ ಒಳ್ಳೇದಾಗುತ್ತೆ.
ಸಾನಮ್ಮ ಏನ್ ಮಾಡ್ತಿದ್ರಿ ಒಬ್ರೇ? ಅವನು ಅವನು ಮಾಡ್ತಾರದ್ ನೀವು, ಅವನಮ್ಮ ಮಾಡ್ತಾರದು. ಅಲ್ಲಿ ಬರಮ್ಮ, ಅಲ್ಲಿ ಬಾ, ಅಲ್ಲಿ ಬಾ, ಡೋರ್ ಬಾ, ಡೋರ್ ಹತ್ರ ಬಾ, ಡೋರ್ ಹತ್ರ ಬಾ. ಓಡು.
ಸೊ ಏನು ಗೊತ್ತಾ, ಮನೆಗೆ ಹೋಗಿ ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ನಾವು ನಮ್ಮ ಸೈಟ್ನ ನೋಡೋಕ್ಕಂತ ನಮ್ಮ ಸೈಟ್ ಹತ್ರ ಬಂದಿದ್ದೀವಿ. ಇದು ನಾವು ರೀಸೆಂಟಾಗಿ ಪರ್ಚೇಸ್ ಮಾಡಿದಂಥ ಸೈಟು. ಇದಿರೋದು ಕಗ್ಲಿಪುರದಲ್ಲಿ.
ನೋಡಿ ನಮ್ಮಮ್ಮಂದು ಸೈಟ್ ಇದು. ನಮ್ಮಮ್ಮ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ತಗೊಂಡಿರೋ ಸೈಟ್ ನಮ್ಮಮ್ಮ.
ಇನ್ನೇನು ಕಷ್ಟಪಡ್ಲಿಲ್ವಾ?
ಹ್ಞೂ, ಅದೇ ಹೇಳ್ತಿರೋದು.
ನೋಡಪ್ಪ.
ಇದು ಕಗ್ಗಲಿಪುರ ಮೇಯ್ನ್ ರೋಡು. ಇಲ್ಲಿ ಕಾಣಿಸ್ತಿರೋ ಆರ್ಚ್ ಇದೆಯಲ್ವಾ, ಇಲ್ಲಿ ಒಳಗಡೆ ಬಂದ್ರೇ ನಮ್ಮ ಸೈಟ್ ಇರೋದು. ಅಂದರೆ ಮೇಯ್ನ್ ರೋಡ್ ಪಕ್ಕದ ಪಕ್ಕದ್ದೇ ನಮ್ಮ ಸೈಟ್ ಆಗುತ್ತೆ. ಇದು ರೀಸೆಂಟಾಗಿ ತೊಗೊಂಡಿದ್ದು. ಇಲ್ಲಿ ಯಾವುದೂ ಅಷ್ಟಾಗಿ ಮನೆಗಳಿಲ್ಲ. ಈಗ ರೀಸೆಂಟಾಗಿ ತೊಗೊಂಡು ಒಂದು ಮೂರು ನಾಲ್ಕು ಮನೆ ಕಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಇನ್ಯಾವುದೂ ಮನೆಗಳಿಲ್ಲ. ಸೊ ಇಲ್ಲೊಂದು ಮೂರು ಮನೆ, ನಮ್ಮ ಸೈಟ್ ಪಕ್ಕದಲ್ಲಿ ಒಂದೆರಡು ಮನೆ ಇದೆ. ಇದು ಡೆಡ್ ಎಂಡು. ಹಾಗೆ ಇಲ್ಲಿ ಮುಂದೆ ಹೋದರೆ ಎರಡನೇ ಸೈಟೇ ನಮ್ಮದು. ಸೊ ಈ ಸೈಟು ಸ್ಪೆಷಾಲಿಟಿ ಏನಂದರೆ, ನಮ್ಮಪ್ಪ ಅಮ್ಮ ಸ್ವಂತ ದುಡ್ಡಲ್ಲಿ ದುಡ್ದಿರೋ ದುಡ್ಡಲ್ಲಿ ತೊಗೊಂಡಿರೋಂಥ ಸೈಟು. ಅದಕ್ಕೆ ತುಂಬಾ ಖುಷಿ ಇದೆ ನಮಗೆ. ಹಾಗೆ ಎಲ್ಲರೂ ಹೇಳ್ತಾರೆ ನಮ್ಮ ತಾತನ ದುಡ್ಡು ಬಂತು, ನಮ್ಮ ಅಜ್ಜಿ ದುಡ್ಡು ಬಂತು, ನಮ್ಮ ಅಪ್ಪನ ದುಡ್ಡು ಬಂತು ಅಂತ. ಸೊ ನಾವು ಯಾರ್ದೂ ಎಲ್ಪ್ ಇಲ್ಲದೆ ನಮ್ಮ ಅಪ್ಪ ಅಮ್ಮ ದುಡ್ದು ತೊಗೊಂಡಿರೋಂಥ ಸೈಟು. ಸೊ ತುಂಬಾ ಖುಷಿ ಇಲ್ಲಿ ಬಂದರೆ ನಮಗೆ. ಮನೆ ಕಟ್ತೀವಿ, ಬಟ್ ಇನ್ನೊಂದು ಸ್ವಲ್ಪ ಲೇಟಾಗಿ ಕಟ್ತೀವಿ ಅಷ್ಟೇ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ. Thank you.